ಅವನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ.
ಮತ್ತೆ ಯಾರದು?
ಚಲ್ ಚಲ್ ಚಲ್, ತಿರುಗ್ಸು ತಿರುಗ್ಸು.
ಆಹಾ,
ಅಷ್ಟೇ.
ಚಟಾಪಟ ಚಟಾಪಟ.
ಗಾಡಿ ಬಂತು.
ಆಹಾ,
ಹೊಡೆದು ಹಾಕಿದ್ರಿ ಬ್ರೋ.
ಒನ್ ಮೋರ್ ಒನ್ ಮೋರ್ ಅನ್ಬೇಕು ನೀವು.
ಐತೆ ಅನ್ಕೊಂಡಿದ್ದೀನಿ.
ದೆಂಗು ಅಂದ್ರೆ ಲಾಲ್ ಇದು ದುಬೈ ನಂದು ಅಂತ. ಫ್ರೆಡ್ಡಿ ಅವರೇ, ಒಳ್ಳೆ ಮಾತಲ್ಲಿ ಮಾತಾಡಿ ಬ್ರೋ. ಯಾಕೆ ಬ್ರೋ, ಯಾಕೆ?
ಮುಂದೆ ಎಳೀರಿ, ಮುಂದೆ ಎಳೀರಿ.
ಪ್ಲೀಸ್
ಭಯ ಮುಂದೆ ಮುಂದೆ ಬನ್ನಿ ಭಯ್ಯ.
ಪ್ಲೀಸ್, ಒಳ್ಳೆ ಮಾತಲ್ಲಿ ಮಾತಾಡಿ ಬ್ರೋ.
ಯಾರು ಯಾರನ್ನ ಹೊಡಿತಾ ಇದಾರೋ ದೇವರನ್ನ ಅರ್ಥ ಆಗ್ತಾ ಇಲ್ಲ.
ನೀವು ಆದಷ್ಟು ಒಳಗೆ ಇಲ್ಲ ಒಂದು ಬಾಟ್ ಒಂದು
ನಾಕಾ?
ಮುಂದೆ ಪುಷ್ ಮಾಡು.
ಬ್ರೋ ಜಂಪ ಪುಷ್ ಆಗಿನಿ ಬನ್ನಿ ನಡೀರಿ. ಒಬ್ಬನೇ ನಡೀರಿ.
ಆ ಲವ್ you
ಮೋಲಿ ಬರ್ತೀವಿ, ಹುಷಾರ ಹೋಗಿ.
ಗುರು. ಬಿತ್ತು ಗುರು, ಅದು ಹೆಂಗ್ ಗುರು?
ಭಯ ನೀವೆಲ್ಲೋದ್ರಿ?
ಎಲ್ಲ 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 ಇಲ್ಲ.
आगे खतरा है रे बाबा,
ನನ್ನ ಮೊದಲು ಏನು ಮಾಡೋಕ್ಕಾಗಲ್ಲ.
ಸ್ಮೋಕ್, ನಾನು ಸ್ಮೋಕ್ ಮಾಡಿ ಸಾಕು, ಒಳಗಡೆ ಬರ್ತೀನಿ.
आगे खतरा है रे बाबा।
ಸ್ಮೋಕ್ ಮಾಡ್ರು, ಆರಾಮಾಗಿ ಸ್ಮೋಕ್ ಮಾಡ್ರು, ಬರ್ತೀನಿ ಬೇಗ.
ನೆಕ್ಸ್ಟ್ ಹೋಗಿ
Hemant, wait wait wait.
Thank you.
Full campers ಇಲ್ಲಿ, ಹುಷಾರಾಗಿ ಆಡ್ಬೇಕು ನಾನು. ನನ್ನ ಅಕ್ಕಪಕ್ಕ ಇರ್ರಿ, ಅಳಿಸ್ಬಿಡ್ತಾರೆ ನನ್ನ ಹೊಡೆದ್ರೆ.
ಮುಂದೆ ಮುಂದೆ, ಅಕ್ಕಪಕ್ಕ ಎಲ್ಲ ಕಡೆ.
ಮುಂದೆ ಅಕ್ಕಪಕ್ಕ ಅಲ್ಲ, ಡೈರೆಕ್ಷನ್ ಪ್ಲೀಸ್.
ಇಲ್ಲಿ
Watch out! Watch out!
ಹಾಂ,
ಇಲ್ಲಿ ಇಲ್ಲಿ.
Watch out! Watch out!
ಒಂದೇ ಒಂದು ಮಾರ್ಕ್ ಹಾಕ್ರಿ ಅವಾಗ.
ಬೇಜಾರು, ಯಾರೋ ಅಸಿಸ್ಟ್ ಕೊಟ್ಟಿದ್ದು.
ಫಸ್ಟ್ ಇವ್ನ ಹಾಕೋಬೇಡಣ ಭಯ.
ಹೋಗು. Nice one. ಹಾಂ,
ಗೋ. ಮನೆ ಮೇಲೆ ಅವನು.
Watch out! Watch out!
ಯಾರು ಗುರು ಅವನು ಆ ಲೆವೆಲ್ಗೆ ಹೋಗ್ಲಿ.
ಇಳ್ದ ಬರ್ಬೇಕಿಲ್ಲಿ
ಬಂದೆ ಬಂದೆ ಬರ್ತದೆ ನಾನು ಇಲ್ಲಿ
ಅಷ್ಟೇ. ಬಾ. ಫೀಲ್ಸ್ ಬ್ರೈ ಸಾರಿ ಬ್ರೋ.
ಇಲ್ಲ, ಬೆಟ್ಟದ ಕೆಳಗೆ ಇದ್ದಾರೆ enemies ಅಲ್ಲಿ.
ಬಾ ಬಾ ಬಾ, ಆಯ್ತು.
ಬೆಟ್ಟದ ಮೇಲೆ ನಾಲ್ಕು.
ಸೂಪರ್ ಬಾ.
ರಾಂಗ್ ಕಾಲ್.
ಒಂದು ನಾಲ್ಕು
ತಡಿ ತಡಿ ತಡಿ, ನೆಕ್ಸ್ಟ್.
ಹ್ಞೂ,
ಬಂದವನೇ?
ಇಲ್ಲ ಅವನೇ, ಇಲ್ಲ ಅವನೇ, ಇನ್ನೊಬ್ಬ ಅವನೇ.
ಬಾ ನೆಕ್ಸ್ಟ್.
ಅಲ್ಲೇ ರಿವೈವ್ ಮಾಡ್ತಾವನೆ.
ನಿಮಿಷ ಇರು ನೆಕ್ಸ್ಟ್.
ವಾ, ರಿವೈವ್ ಮಾಡ್ಬಿಟ್ಟು ಲೇ ನೆಕ್ಸ್ಟ್. ಹಾ ಹಾ.
ಬ್ರೋ, ನಾನು ಈಗ ಜಸ್ಟ್ ಬ್ರೋ ಬಂದಿತ್ತು.
ಗುರು ಅವನು ಎಷ್ಟು ಗೊತ್ತಾ?
ನಾನು SMR.
ಅದೇ ಹಂಗೆ ಆಗ್ಬಿಟ್ರಾ?
ಅವನು ಎಷ್ಟು ಗೊತ್ತಾ ಅವನು? ಬೇಗ ಬಾ.
ಅದೇ ನಾನು ಹೊಡೆದೆ, ನೀವು ಹೊಡೆದೆ, ನೆಕ್ಸ್ಟ್ ಅವ್ರು ಹೊಡೆದ್ರು.
ಶಾರ್ಟ್ ಗನ್ ಇದ್ದಾನೆ ಇದ್ರೊಳಗಡೆ ಆಯ್ತಾ?
ಈ ಕಂಟೈನರ್ಸ್
ಇಲ್ಲಿ ಅವನೆಲ್ಲ ಹೊಡೀರಿ.
ಒಂದು ನಿಮಿಷ, ಒಂದು ನಿಮಿಷ. ಇಲ್ಲಿ ಹೋಗ್ಬೇಡ ಹೋಗ್ಬೇಡ ಹೋಗ್ಬೇಡ, ಯಾರಿಗೂ ಹೊಡಿಬೇಡ, ಹೊಡಿಬೇಡ. ವೇಟ್ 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 ವೇಟ್, ಇಲ್ಲಿ
ಓಕೆ ಓಕೆ ಹೊಡ್ಕೊಳ್ಳಿ.
ಬಾ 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 ಬಾ.
ಇಲ್ಲ ನನ್ನ ಮುಂದೆ
ನಂಬರ್ 4 ಯಾರು ನನ್ನ ಜೊತೆ ಇರೋದು?
ನಾನು
ಇಲ್ಲೇ ಕೈ ಕೆಟ್ಟ
ಓ ಅಲ್ಲೇ ಅವನ. ಅದು ಕೊಡೋದು MG3 ಅಷ್ಟೇನಾ? ಕ್ಲಿಯರ್ ಅಥವಾ ಇನ್ನೊಬ್ಬ ಇದ್ದಾನ?
ನಾಲ್ಕು ಔಟ್ ಫಿನಿಶ್ ಅವನು.
ಕ್ಲಿಯರ್.
Yes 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 brother, love from Hosakote. Thank you Jagadish.
ಇಲ್ಲೇ ನಿಲ್ಸಿದವನು.
Princess hi, darling hi.
ಅದ್ರ ಹಿಂದೆ ಓಪನ್ ಅಲ್ಲಿ. ಹಾ, ಇಲ್ಲೇ
ಕಾರಿದೆ.
ನಡೆ ನಡೆ, ಹಾಕ್ಬೇಡ ತಡಿ, ನಿಲ್ಸು.
ಓಡ್ತಾವನಲ್ಲ.
ಮಲ್ಕೊಂಡು ಹೊಡಿತಾವನೆ.
ಫಿನಿಶಿಂಗ್ ಹಾಕ್ಬಿಡ್ತಾನೆ.
ಸ್ಮೋಕ್ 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 ಗಾಡಿ.
ನೋಟ್ ಮಾಡ್ತೀನಿ.
ನಾನು ಮಾಡಿದ್ದೀನಿ ಸ್ಮೋಕ್.
ನಾಕ್ ಆಗಿದ್ದಾನೆ. ಅಲ್ಲಿಂದ ಮಲ್ಕೊಂಡು ಹೊಡಿತಾವನಲ್ಲ.
ಅರಲ್ಲಮ್ಮ ನಾಲ್ಕು, ಬೇಗ ಬಾ.
ರೈಟ್ ಸೈಡ್ ಇಂದ ಮಲ್ಕೊಂಡು ಮೇಲೆ ಹೊಡಿತಾವ.
ಹತ್ತು ಹತ್ತು ಹತ್ತು, ಬೈಲಿ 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 ಬೈಲಿ. ಹತ್ತು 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 ಹತ್ತು, ಬೇಗ ಹತ್ತು. ಎತ್ತು ಗಾಡಿ ಎತ್ತು, ಹೋಗಲ್ ಮೇಲೆ ಹೋಗು.
ನೋಡಿ ನೋಡಿ ಇಲ್ಲಿ ಮೇಲೆ
ಮೇಲಿಲ್ಲ ಅವರು,
ಬ್ರಿಡ್ಜಲ್ಲಿ ಅವ್ರು ನೋಡಿ.
ಈ ಮೇಲೆ ಎಲ್ಲ ಹೊಡೆದಿದ್ದು, ಅಲ್ಲಿ ಹೊಡೆದಿದ್ದು.
ಆ ಕಡೆಯಿಂದ ಅವ್ರು ಇವ್ರಿಗೆ ಹೊಡೆದಿದ್ದು. ಇವ್ರು ಆಲ್ರೆಡಿ ಮನೆಗೆ ಬಂದಿರ್ತಾರೆ, ಅಲ್ಲೇ ಹಾಕಿರ್ತಾರೆ ಇವರು.
ನೋಡಿ ಅಲ್ಲಿ ಓಪನ್ ಅಲ್ಲಿ ಹೋಗ್ತಾವ್ರೆ.
ಯಾ ಸ್ಪ್ರೇ ಚುತಿ ಆಗೈತೆ.
ಕಣ್ಣಿಗೆ ಕಾಣ್ತಿಲ್ಲ.
ಕಲ್ಸ್ ನಿಂತ್ಕೊಂಡ್ರೆ ಆಗಲ್ಲ, ನನ್ ಕಿಲ್
ಓಕೆ,
ಕೂಪ್ ಬಂತು, ಕೂಪ್
ಆಗ್ಬೇಕು 20.
ಹಿಂದ್ಗಡೆ ಗಾಡಿ ಬಂತು, ಹಿಂದ್ಗಡೆ ಗಾಡಿ ಬಂತು.
ಬಂತು.
ಚಲ್
ಕೊಟ್ನು
ನಾಯಕ್
ನಿಂತಂತ ಬೈಲ್ ಎತ್ಕೋ, ಎತ್ಕೊಳ್ಳೋ ಗರುಡ.
ಅವ್ನು ಎತ್ಕೋ.
ಮೇಲಿದೆಯಾ? ಮೇಲಿದೆಯಾ? ನೋಡಿಲ್ಲ.
ಸರಿ ಅಣ್ಣ, ಆಯ್ತು.
ಕ್ಲಿಯರ್ ಅಲ್ಲಿ?
ಹ್ಮ್.
ಹ್ಞೂ, ಮೇ ಬಿ ಅಲ್ಲಿ ನಾನು ಹೊಡೆದು ಡೈರೆಕ್ಟ್ ಹೋದ.
ಕ್ಲಿಯರ್ ಕ್ಯಾ?
ಇವ್ರು ಬೇರೆ ಸ್ಕೊಡು, ಅವ್ರು ಬೇರೆ ಸ್ಕೊಡು.
ಇಲ್ಲ ಭಯ, ರಿಜ್ಜಲ್ಲಿ ನಿಂತವನೆ, ಇಲ್ಲಿ ಇಲ್ಲ ಅವನು.
ಇಲ್ಲ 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 ಅವನೇ.
ಸ್ಕ್ವಾಡಸ್ ಅಲ್ಲಿ ಅವನಲ್ಲ.
ಇಲ್ಲೊಬ್ಬ
ಗಾಯ್ಸ್ ತಗೊಂತಾ ಇದ್ದೀನಿ ಫೈಟು.
ಸರಿ ಸರಿ, ತಗೊಂಡ್ಬಿಡ್ತೀನಿ.
ನಾನೇ ಹೇಳಿದ್ದೀನಿ ಗರುಡ, ನಾನು ಹೊಡೆಯೋ ತನಕ ಹೊಡಿಬೇಡ, ನಾನು ಹೊಡೆದ್ರೆ ಹೊಡಿ ಅಷ್ಟೇ.
ಓಕೆ ಓಕೆ. ಇಲ್ಲ ಮಲಗ ನೋಡಿ, ನಿಮಗೆ
ನೋಡಿದೆ. ಚಲ್ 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 ಚಲ್, ಗಾಡಿ ಎತ್ತು ಗಾಡಿ ಎತ್ತು, ಟೈಮ್ ವೇಸ್ಟ್ ಮಾಡ್ಬೇಡ, ಬೇಗ ಬಾ.
ಬೂಸ್ಟ್ ಬೂಸ್ಟ್ ಹೊಡೆದಿದ್ದೀನಿ.
ಅದು ಹೆವಿ ಫಾಸ್ಟ್ ಬ್ರೋ ಅದು.
ಬೀಳ್ಬೇಕು ಗುರು, ನೀನೊಂದು ಬುಲೆಟ್ ಗುರು, ಒಂದೇ ಬುಲೆಟ್ ಗುರು.
ರೈಟ್ ರೈಟ್ ಹಿಡ್ಕೊ.
ಹಾ, ಹೋದ ಹೋದ ಹೋದ.
ಚಲ್ ಚಲ್ ಚಲ್, ತಿರುಗ್ಸು ತಿರುಗ್ಸು.
ಹಾಕೋಲಿ.
ರೈಟ್ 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 ಮರ, ರೈಟ್ ಇದು ಕಲ್ಲು ಕಲ್ಲು, ರೈಟ್ ಕಲ್ಲು.
ಇಲ್ಲ, ನಿಮ್ ಮುಂದ್ಗಡೆ ಅವನೇ ಬಿಡಿ, ಅವನೇ ಬಿಡಿ.
आगे खतरा है रे बाबा।
ಗುರು ತಿರುಗು ಗುರು, ರೈಟು.
ಬಿಡಿ, ಆಪೋಸಿಟ್ ಅವನೇ ಹೊಡ್ಕೊಳ್ಳೋಣ.
ಅಲ್ಲಿ ಹಿಂದೆ ಒಬ್ಬ ಅವನು
ಅವನ್ ಹಿಂದೆ ಇದ್ದಾನೆ, ಹೋಗು ಗುರು. ಮಾರ್ಕ್ ಆಗ್ತಾ ಇದೀನಲ್ಲ, ಅವನಿಗೆ ಹೋಗು. ಲೆಫ್ಟು ಲೆಫ್ಟು, ಈ ಕಲ್ಲು ಲೆಫ್ಟ್ ಲೆಫ್ಟ್ ಲೆಫ್ಟು ತ್ರಿಪೋಟಿ. ಚಲ್ ಚಲ್ ಚಲ್, ತಿರುಗ್ಸು. ಇವನ್ ಜೊತೆ ಅವನು ಅವನು ಬೇರೆ ಅವನು. ನಡಿ ಇವಾಗ ಅವ್ನು ಹುಡ್ಕೋ.
ನಾನು ಅವನೇ ಏನ್ ಮಾಡ್ಬಿಟ್ಟಿದ್ದೀನಿ.
ಇವನ್ ಬೇರೆ ಅವನ್ ಬೇರೆ ಗುರು. ಹೇಳ್ತಾ ಇದೀನಿ, ತೆಗಿ ತೆಗಿ ತೆಗಿ.
ಇಲ್ಲೇ ಅವನ.
ಅವನ ಇಲ್ಲಿದೆ ನೋಡು.
ಡೈರೆಕ್ಟ್ ಹೊಡಿತಾನೆ
ಇಲ್ಲಿ ನೋಡಿ ಮೇಲೆ.
ಮನೆ ಮೇಲೆ ಅವನೇ, ಮನೆ ಮೇಲೆ.
ಹೊಡಿತಾನೆ ಹೊಡಿತಾನೆ.
ತಿರುಗ್ಸು ತಿರುಗ್ಸು
ಈ ಗರುಡ ಶಾಟ ಅದ್ಯಾ
ಬರೋ ಗೊತ್ತಿಲ್ಲ, ತಿರುಗ್ತೀನಿ ಅಷ್ಟೇ, ಹೋಗು.
ತಿರುಗ್ಸು ತಿರುಗ್ಸು.
ಮನೆ ಒಳಗೆ ಹೋದ.
ಒಳಗೋದ.
ಮನೆ
ನೀವು ಇಷ್ಟು
ನಿಲ್ಸು ನಿಲ್ಸ್ ನಿಲ್ಸ್ ನಿಲ್ಸ್, ಮಾಲೆ ಹಾಕ್ತೀನಿ ನಿಲ್ಸು.
ಒಳಗಡೆ ಹೋದ ವಾರ
ಈಲಾಗಿ ಈಲಾಗಿ ಈಲಾಗಿ, ಕೂಲಾಗಿ ಈಲಾಗಿ.
ಇಲ್ಲಿಂದ ಮೊಲಿ ಹಾಕಿ. ಇಲ್ಲ ಇದಾನೆ. ಹೋಗಿ ಬಿದ್ದಿಲ್ಲ, ಅದು ಬಿದ್ದಿಲ್ಲ. ಈ ಕಡೆಯಿಂದ ಬಂದು ಹಾಕಿ ಬ್ರೋ. ದುಮ್ತಾ ದುಮ್ತಾ SMR bro, ನನ್ನ ಕಡೆ ದುಮ್ತಾ
ಗುರು. ಬ್ಲಾಕ್ ಮಾಡ್ಬೇಡ ಗುರು, ನನಗೆ ಸೈಡ್ ಬಿಡು ಗುರು. ಏಯ್ ನೆಕ್ಸು,
ಬ್ರೋ. ನಾನು ಕತ್ತಿ ಹೊತ್ಕೊಂಡು ಹೊಡ್ಕೊ ಹೊಡಿದ್ದೆ ಬ್ರೋ.
ನನಗೆ ಯಾಕೆ ಬ್ಲಾಕ್ ಮಾಡ್ತಾ ಇದೀಯ? ಇಲ್ಲಿಂದ ಬಂದು ಹೊಡಿತಾ ಇದ್ದಿಲ್ಲ ನಾನು.
ನಾನು ಕತ್ತಿ ಹಿಡ್ಕೊಂಡು ಹೊಡ್ಕೆ ಬಂದ್ಬಿಟ್ಟೆ
ಅಯ್ಯೋ, ಇರ್ಲಿ ಇರ್ಲಿ ಇರ್ಲಿ, ಬಂದ್ಬಿಡು. ಅಷ್ಟೊಂದು ಇನ್ವಾಲ್ವ್ಮೆಂಟ್ ಯಾಕೆ? ಒಳಗಡೆ ಬರ್ತಾ ಇದೆಯಲ್ಲ, ನನ್ನ ಮೇಲೆ ಎಗರ್ತಾ ಇದೆಯಲ್ಲಪ್ಪ ನೀನು.
ನೀವು ಬ್ಲಾಕಾ?
ಟನಲ್ ಒಳಗಡೆ ಅವನೇ,
ಬ್ರೋ ಇಲ್ಲೇ ಅವನೇ,
ಬ್ರೋ.
ಟನಲ್ ಒಳಗಡೆ ಅವನೇ,
ಕಿಲ್ ಬೇಕು
Bro SMR bro,
ಇಲ್ಲೇ ಅವನೇ ಬ್ರೋ.
ನಿಮಗೆಲ್ಲ.
ಅವರೇ ಗಾಡಿ ಅಡ್ಡ ಹಾಕೊಂಡು ಇಟ್ಕೊಂಡಿದ್ದಾರೆ.
ಟನಲ್ ಅವನೇ, ಟನಲ್ ಅಲ್ಲ ಅವನೇ.
bro ಪಕ್ಕ ಬನ್ನಿ, ನಾನು ನೋಡ್ಕೊಂಬರ್ತೀನಿ, ನಾನು ನೋಡ್ಕೊಂಬರ್ತೀನಿ.
ಹೊಡೆಯೋದೇನ್ ಬೇಡ, ಹೊಡೆಯೋದೇನ್ ಬೇಡ. ಟನಲ್ ಒಳಗಡೆ ಇದನ್ನ ಕನ್ಫರ್ಮ್ ಗೊತ್ತು ಬಿಡು.
ಅಲ್ಲೇ ಇದಾನೆ ಅಂದ್ರೆ ಗೊತ್ತು ಬ್ರೋ, ಇಲ್ಲಿಂದ ನೋಡಕ್ಕೆ ಲಾಕ್ ಮಾಡ್ಬಿಡಣ
ಬಿಡು ಅವ್ನ ಅಲ್ಲೇ ಬಿಡು, ಅಲ್ಲೇ ಬಿಡು ಅವನ್ನ. ಡೋರ್ ಬ್ಲಾಕ್ ಮಾಡು, ಬ್ಲಾಕ್ ಮಾಡು. ಹೆಂಗ್ ಬರ್ತಾನೆ ನೋಡೋಣ. ಬ್ಲಾಕ್ ಮಾಡು, ಬ್ಲಾಕ್ ಮಾಡಿ, ಹೆಂಗ್ ಬರ್ತಾನೆ
ಭಯ ಆಗ್ಬಿಡ್ತು ಅವನಿಗೆ.
ಬ್ರೋ ಒಂದ್ ಕೆಲಸ ಮಾಡೋಣ.
ನೋಡೋಣ. ಹಾ
ಬ್ಯಾ ಇಲ್ಲ ಭಯ, ಸುಮ್ಮನೆ ಕಿಲ್ ಹೋಗುತ್ತೆ, ಕಿಲ್ ಹೊಡೀರಿ ನೀವು.
ಇದು ಅದು ಇದು ಶಾಡೋ ಯಾರ ಹತ್ರ ಐತೆ?
ಹಾ.
ಶಾಡೋ ಯಾರ ಹತ್ರ ಐತೆ? ಮೂವರ್ ಹಾಕೊಂಡು ಹೋಗೋಣ. SMR direct bro ಬರ್ಲಿ. SMR bro
ಏ ಏನ್
ಇದೇನೋ
ಬೇಡ, ಪ್ಲೇಯರ್ ಇಟ್ಕೊಂಡು
ಗೊತ್ತಾ,
ಗರುಡ.
ಹೋಗೋಣ. ಇಲ್ಲ, ಬಿಸಾಕ್ಬಿಟ್ಟು ಇವಾಗ ಅಷ್ಟೇ ಅದನ್ನ.
ಬ್ರೋ, ಲಾಕ್ ಮಾಡ್ಬಿಡಣ ಬ್ರೋ.
ನಾ ಬ್ಲಾಕ್ ಮಾಡ್ಬಿಡು ಗುರು, ಬ್ಲಾಕ್ ಕಿಲ್ ಹೋಗುತ್ತೆ ಅಂತ ನಾ ತಡಿ.
ಕಿಲ್ ಹೋಗುತ್ತೆ ಲಾಕ್ ಮಾಡಿದ್ರೆ.
ಓಕೆ ಹಾಕು, ಇದಾಕು, ಎಲ್ಲರೂ ಪ್ರಾಕ್ಸಿ ಹಾಕ್ರಿ
ಇರಿ ಇರಿ, ನಾವು ಮೂವರು ಕತ್ತಿ ಹೊತ್ಕೊಂಡು ಹೋಗ್ತೀವಿ,
ಮೂವರು. ಹಾ
ಕತ್ತಿ
ನೀವು ಹಂಗೆ ಹೊಡೀರಿ.
ನಾನು ಕತ್ತಿ ಹಿಡ್ಕೊಂಡೆ ಹೋಗ್ತೀನಿ ಬನ್ನಿ.
ಕತ್ತಿ ಹಿಡ್ಕೊಂತೀನಿ. ಅಲ್ಲ, ನೀವು ಗನ್ ತಗೊಳ್ಳಿ.
ನಡಿ, ನಾನು ಕತ್ತಿಲಿ ಹೊಡಿತೀನಿ, ಲಾಸ್ಟ್ ಕಿಲ್ ನಡಿ.
ಎಲ್ಲ ಕತ್ತಿಯಲ್ಲೇ ಹೊಡಿಯೋಣ.
ನಾಲ್ಕು ಜನನು ಕತ್ತಿದಲ್ಲ ಹೊಡಿಯೋಣ, ನಡೀರಿ.
ಹಾ ನಡಿ ನಡಿ ನಡಿ, ನಾನು ಬರ್ತೀನಿ ತಡಿ, ನೀವು ಕತ್ತಿ ಹಿಡ್ಕೊಂಡಿರ್ರಿ ಹಂಗೆ, ನಾನು ಹೊಡಿಯಕ್ ಟ್ರೈ ಮಾಡ್ತೀನಿ.
ಏಯ್.
ಹೊಡೆದ್ ಹಾಕಿದ್ರೇನ್ರೋ, ನನ್ ಬರೋ ಅಷ್ಟೊತ್ತಿಗೆ ಹೊಡೆದಾಕ್ಬಿಟ್ರಲ್ಲ ಹಿಂದೆ.
ಕರೆಕ್ಟ್ ಅವನು.
1,000 ಜನ ನೋಡ್ತಾ ಇದ್ರ ಕನ್ನಡದಲ್ಲಿ ತುಂಬಾ ತಿಂಗಳಾದ್ಮೇಲೆ finally 1K watching. Let's go. Like ಮಾಡ್ಕೊಳ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. GG's in the chat guys. ಏನ್ ಕಿಲ್ಸ್ ಇಲ್ರಿ, ಏನ್ ಗೇಮ್ ಪ್ಲೇ ಇಲ್ರಿ, ಮಾಕಿ ಲೈಕ್ ಮಾಡ್ಕೊಳ್ರಿ ಎಲ್ಲ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಹಾಕೊಳ್ರಿ.